ನಮಸ್ಕಾರ ವೀಕ್ಷಕರೇ, ಐಕೆ ನ್ಯೂಸ್ಗೆ ಸ್ವಾಗತ. ಇಂದು ಬಸವಕಲ್ಯಾಣ ಬಂದ್ ಬೃಹತ್ ಪ್ರತಿಭಟನೆ ರ್ಯಾಲಿಯಲ್ಲಿ BSP ತಾಲೂಕು ಅಧ್ಯಕ್ಷರು ಶಂಕರ್ ಫುಲೆ ಅವರು ಕೇಂದ್ರ ಗೃಹ ಸಚಿವ ಅವರಿಗೆ ಅವರ ಸದಸ್ಯತ್ವ ಮತ್ತು ಗೃಹ ಸಚಿವ ಸ್ಥಾನದಿಂದ ಕೈಬಿಡಬೇಕೆಂದು ಆಗ್ರಹಿಸಿದರು.
ಚರಣಕ್ಕೆ ವಂದಿಸುತ್ತಾ, ಇಲ್ಲಿ ಬಸವ ಕಲ್ಯಾಣದಲ್ಲಿ ಗೊತ್ತಾ ಏನು ರ್ಯಾಲಿ ಹಮ್ಮಿಕೊಳ್ಳಲಾಗಿದೆ. ಈ ರ್ಯಾಲಿಯಲ್ಲಿ ಬಂದಿರುವ ಎಲ್ಲ ಸಮಸ್ತ ಬಂಧುವರಿಗೆ ಧನ್ಯವಾದಗಳನ್ನು ಹೇಳಿ ನಾನು ಎರಡು ಮಾತಾಡ್ತೇನೆ. ಬಸವ ಕಲ್ಯಾಣದಿಂದ ಏನಪ್ಪಾ ಅಂದ್ರೆ ನಾವು ಎಲ್ಲ ಸಂಘಟನೆಗಳ ಒಕ್ಕೂಟದಿಂದ ರ್ಯಾಲಿ ಮಾಡಿದ್ದೇವೆ. ಯಾಕಂದ್ರೆ ಸಂಸತ್ನಲ್ಲಿ ಅಮಿತ್ ಶಾ ಅವರು ಬಾಬಾ ಸಾಹೇಬರ ಬಗ್ಗೆ ಅಪಶಬ್ದಗಳನ್ನು ಮಾತಾಡಿ ಅವರಿಗೆ ನಿಂದನೆ ಮಾಡಿರುತ್ತಾರೆ. ಇದರ ಬಗ್ಗೆ ಏನಪ್ಪಾ ಅಂದ್ರೆ ನಮ್ಮ ದೇಶದ ಪ್ರಧಾನಮಂತ್ರಿಗಳು ನರೇಂದ್ರ ಮೋದಿ ಅವರು ಅವರ ಸದಸ್ಯವನ್ನು ರದ್ದು ಮಾಡಬೇಕು. ಅದೇ ರೀತಿ ಅವರ ಗೃಹ ಮಂತ್ರಿ ಸಚಿವವನ್ನು ರದ್ದು ಮಾಡಬೇಕಂತ ಹೇಳಿ ಇಲ್ಲಿಂದ ಆಗ್ರಹ ಮಾಡುತ್ತೇನೆ. ಮತ್ತು ಬಂಧುಗಳೇ, ನಮ್ಮ ದಲಿತ ಸಮಾಜ ಖಾಸ್ ಮಾಡಿ ನಾನು ಹೇಳೋದೇನಂದ್ರ, ನಿಮ್ಮಲ್ಲಿ ತಾಳ್ಮೆ ಶಕ್ತಿ ಇರಬೇಕು, ನೀವು ಜಾಗೃತರಾಗಬೇಕು. ಇವ್ರು ಯಾಕೆ ಹೀಗೆ ಮಾಡ್ತಾರ ಅಂದ್ರ ನಮ್ಮಲ್ಲಿ ಏನೋ ಕಡಿಮೆ ಇದೆ, ಅದಕ್ಕಾಗಿ ಇವ್ರು ಈ ರೀತಿ ಮಾಡ್ತಾ ಇದ್ದಾರ. ಇದು ನಾವು ಅರ್ಥ ಮಾಡ್ಕೋಬೇಕಾಗ್ಯದ. ನಾವು ನಾಲ್ಕು ಮಂದಿ ಇದ್ದೇವೆ ಅಂದ್ರೆ ನಾಲ್ಕು ತರ ಪಕ್ಕ ಆ ಕಡೆ ಈ ಕಡೆ ಹೋಗ್ಬೇಡ್ರಿ. ನೀವು ಎಲ್ಲ ಒಂದ್ ಜಾಗಿರ್ರಿ. ಎಲ್ಲ ಜನರು ಏನಪ್ಪಾ ಅಂದ್ರ ಒಂದಿರ್ಬೇಕು. ಅವಾಗ ಇವ್ರು ಎಷ್ಟ್ ಮಂದಿ ಲೀಡರ್ಗಳಾರ, ಓಸ್ ಮಂದಿ ನಿಮ್ ಕಾಲ ಬಂದಿರ್ತಾರ ಅಂತ ಹೇಳಿ ಇಲ್ಲಿಂದ ಹೇಳಕ್ ಇಷ್ಟಪಡ್ತೀನಿ. ಬಂಧುಗಳೇ, ನನಗೇನಪ್ಪ ಅಂದ್ರೆ ಇಲ್ಲಿ ಮಾತಾಡೋ ಪಟ್ಟಿನ ಕಡೆಯಿಂದ 2 ನಿಮಿಷ ಮಾತಾಡೋ ಕೊಟ್ರೆ ಇದಕ್ಕೆ ನಾವು ಅವ್ರಿಗೆಲ್ಲರಿಗೂ ಧನ್ಯವಾದ ಹೇಳ್ತಾ 2 ನಿಮಿಷ ಮಾತು ಮುಗಿಸ್ತೇನೆ. ಜೈ ಭೀಮ್, ಜೈ ಭಾರತ್, ಜೈ ಸಂವಿಧಾನ.
ಶಂಕರ್ ಅವರಿಗೆ ಧನ್ಯವಾದ.